ಆಗಲ್ಲ, ಗೊತ್ತಾಯ್ತಾ? ಸುಮ್ಮನೆ ಅವೆಲ್ಲ ಸುಳ್ಳು ಹೇಳ್ಬಿಟ್ಟು ಹೋಗಕ್ಕಾಗಲ್ಲ ನಾನು.
ವಲಸೆ ನೂರು ಇವ್ರಿ ನಾಳೆ.
ಉಲ್ಟಾ ಉಲ್ಟಾ.
ಅದರಿಂದ ಕೇಳಪ್ಪ, ಇಲ್ಲಿ ನಾವು ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು ಅಥವಾ
ಅದು ಒಂದು ಕಡೆ ಆಗಿಲ್ಲ.
ದಕ್ಷಿಣ ಕನ್ನಡ.
ಬೆಂಗಳೂರು ಜಿಲ್ಲೆ ಇರ್ಬೋದು, ಬೀದರ್ ಜಿಲ್ಲೆ ಇರ್ಬೋದು, ಮೈಸೂರು ಇರ್ಬೋದು, ಯಾವುದೇ
ಹೌದು, ಎಲ್ಲೂರಿನಲ್ಲಿ ಕಿಲ್ಲೂರು.
ಹಾಂ.
ಜಿಲ್ಲೆಗಳಿದ್ರು ಕೂಡ ಜಿಲ್ಲಾಧಿಕಾರಿಗಳಿಗೆ ಹತ್ರ ದುಡ್ಡಿದೆ ಎಂಟುನೂರ ಐವತ್ನಾಲ್ಕು ಕೋಟಿ ರೂಪಾಯಿ. ಅವ್ರ ಪಿ ಡಿ ಅಕೌಂಟ್ನಲ್ಲಿ ಎಂಟುನೂರ ಐವತ್ನಾಲ್ಕು ಕೋಟಿ ರೂಪಾಯಿ. ಅದಕ್ಕೆ ನಾನೇನು ಹೇಳಿದ್ದೀನಿ, ಟಾಸ್ಕ್ ಫೋರ್ಸ್ಗಳಿದಾವೆ ಈಗ ತಾಲೂಕಾ ಲೆವೆಲ್ ಅಲ್ಲಿ, ತಹಸೀಲ್ದಾರ್ ಎಂ ಎಲ್ ಎಗಳ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್.
ಹೌದು.
ಅದ್ರ ಜೊತೆಗೆ ನಾವು ಕಂಟ್ರೋಲ್ ರೂಮ್ಗಳು ಮಾಡಿ ಜಿಲ್ಲಾ ಮಟ್ಟದಲ್ಲಿ ಮತ್ತೆ ತಾಲೂಕು ಮಟ್ಟದಲ್ಲಿ ಅಂತ ಹೇಳಿ ಅಲ್ಲಿಗೆ ಕಂಟ್ರೋಲ್ ರೂಮ್, ಅದಕ್ಕೆ ಒಂದು ಸಹಾಯವಾಣಿನೂ ಕೂಡ ಮಾಡಿ ಅಂತ ಹೇಳಿ. ಯಾರೇ ಕುಡಿಯ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಆ ಸಹಾಯವಾಣಿ ಫೋನ್ ಮಾಡಿದ್ರೆ ಇಮಿಡಿಯೇಟ್ ಅಟೆಂಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನೀರು ತೊಂದರೆ ಆಗದ ರೀತಿಯಲ್ಲಿ ಹೇಳಿದ್ದೀನಿ ನಾನು. ಈಗ ನೂರ ನಲವತ್ತು ಕೋಟಿ ರೂಪಾಯಿ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೋಸ್ಕರ ರೂರಲ್ ಡೆವಲಪ್ಮೆಂಟ್ ಆಫ್ ಬಿಬಿಎಂಪಿ ದುಡ್ಡು ತೊಂದರೆ ಬೆಂಗಳೂರು ನಗರದಲ್ಲಿ, ಬೇರೆ ಇದರಲ್ಲೂ ಕೂಡ ನೂರ ನಲವತ್ತು ಕೋಟಿ ಇತ್ತು. ನಿನ್ನೆ ನಾನೇನು ಹೇಳಿದ್ದೀನಿ, ಇನ್ನ ಎಪ್ಪತ್ತು ಕೋಟಿ ಬಿಡುಗಡೆ ಮಾಡಿದ್ದೀನಿ. ಹೊಸದಾಗಿ ಬೋರ್ವೆಲ್ ತೋಡ್ಸೋದಾದ್ರೆ ಅಗತ್ಯ ಬಿದ್ದರೆ ಬೋರ್ವೆಲ್ಗಳನ್ನು ತೋಡಿಸಿ. ಅದಕ್ಕೆ ನಂಬರ್ ಒನ್, ನಮ್ಮ ಬೋರ್ವೆಲ್ಗಳನ್ನ ಪೈಪ್ಗಳು ಹಾಕಿ ನೀರು ಕೊಡ್ತಕ್ಕಂಥದ್ದು, ಆಮೇಲೆ ಆಳ ಮಾಡ್ತಕ್ಕಂಥದ್ದು ಬೋರ್ವೆಲ್ಗಳನ್ನ, ಆಮೇಲೆ ಖಾಸಗಿಯವರಿಂದ ಬೋರ್ವೆಲ್ಗಳನ್ನ ಪಡ್ಕೊಳ್ಬೇಕು. ಯಾಕಂದ್ರೆ drinking water is a first priority. ಅದಕ್ಕೋಸ್ಕರ ನಾನು ನಿನ್ನೆ ಜಿಲ್ಲಾಧಿಕಾರಿಗಳಿಗೆ, ಬೆಂಗಳೂರಿನ ಆಡಳಿತಾಧಿಕಾರಿ ಮತ್ತು ಕಮಿಷನರ್ಗೆ ಹೇಳಿದ್ದೀನಿ, ಯಾವ ಕಾರಣಕ್ಕೂ ಕೂಡ ಕುಡಿಯ ನೀರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋಬೇಕು. Money is not a problem.